ವೆರಿ ಕ್ವಿಕ್ ಆಗಿ ಆರೋಗ್ಯದ ಬಗ್ಗೆ, ಆರೋಗ್ಯ ಟಿಪ್ ಬಗ್ಗೆ ಏನು ಹೇಳ್ತಾ ಇದ್ದಾರೆ ಡಾಕ್ಟರ್ ಹೃಷಿಕೇಶ್ ದಾಮ್ಲೆ, ನೋಡ್ಕೊಂಡ್ ಬನ್ನಿ.
ನಿಮಗೆ ಆಶ್ಚರ್ಯ ಆಗ್ಬೋದು, ಭಾರತದಲ್ಲಿ ಆಯುರ್ವೇದದಲ್ಲಿ 3000 ವರ್ಷಗಳ ಮುಂಚೆನೇ ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಇದ್ದರು. ಜನರಲ್ ಫಿಸಿಷಿಯನ್ ಅಂತ ಹೇಳೋ ಒಂದು ಡಿಪಾರ್ಟ್ಮೆಂಟ್ ಇತ್ತು, ಪಿಡಿಯಾಟ್ರಿಷಿಯನ್ ಅಂತ ಹೇಳೋ ಡಿಪಾರ್ಟ್ಮೆಂಟ್ ಇತ್ತು, ಸರ್ಜನ್ಸ್ ಇದ್ದರು, ಆಮೇಲೆ ENT surgeon ಅಂತ ಸಪರೇಟಾಗಿ ಒಂದು ಡಿಪಾರ್ಟ್ಮೆಂಟ್ ಇತ್ತು, ಏನಂದರೆ ಮನೋವಿಜ್ಞಾನ ಅಂತ ಹೇಳುವ ಒಂದು ಡಿಪಾರ್ಟ್ಮೆಂಟ್ ಇತ್ತು. ಸೊ ಅದು ಅಲ್ಲದೆ ಈ ಹಾವು ಕಚ್ಚಿದರೆ ಅದಕ್ಕೆ ಕೊಡುವ ಚಿಕಿತ್ಸೆ, ಈ ರೀತಿ ಇರುವ ಡಿಪಾರ್ಟ್ಮೆಂಟ್ಗಳು ಇದ್ದವು. ಸೊ ಇವರೆಲ್ಲರೂ ಸೇರಿ ಸಪರೇಟ್ ಸಪರೇಟ್ ಡಿಪಾರ್ಟ್ಮೆಂಟ್ಗಳು ಕೆಲಸ ಮಾಡ್ತಾಯಿದ್ರು. ಅದರಲ್ಲಿ ನಿಮಗೆಲ್ಲ ತಿಳಿದಿರ್ಬೋದು, ಈಗ ನಾನು ಆಲ್ರೆಡಿ ಹೇಳದಂಗೆ ಸುಶ್ರುತ ಅನ್ನುವವನು ಭಾರತ ದೇಶದ ಹಳೆಯ ದೊಡ್ಡ ವೈದ್ಯ. ಸುಶ್ರುತ ಅಂದರೆ ಚೆನ್ನಾಗಿ ತಿಳಿದವನು ಅಂತ ಅರ್ಥ, ಚೆನ್ನಾಗಿ ಕೇಳಿಸ್ಕೊಂಡವನು ಅಂತ ಅರ್ಥ. ಸುಶ್ರುತ ಸಂಹಿತ ಅಂತ ಹೇಳುವ ಸಂಹಿತೆಯನ್ನು ಅವನು ಬರೆದಿದ್ದ. ಅದಕ್ಕಿಂತ ಮುಂಚೆನೇ ಒಂದು ಸಂಹಿತೆ ಇತ್ತಂತೆ, ಅದು ಓರಲ್ ಟ್ರೆಡಿಷನಲ್ಲಿ ನಾಶವಾದ ಕಾರಣ ಸುಶ್ರುತನು ಒಂದು ಹೊಸ ಸಂಹಿತೆಯನ್ನು ಬರೆದಿದ್ದಾನೆ. ಅದರಲ್ಲಿ ಮೇಜರ್ ಆಗಿ ಅವರು ಬರೆದಿರೋದು ಅಂದರೆ ಕೆಲವು ಶಸ್ತ್ರಚಿಕಿತ್ಸೆಗಳು. ಫಾರ್ ಎಕ್ಸಾಂಪಲ್, ಇದು ಫ್ರ್ಯಾಕ್ಚರ್ಗಳಿಗೆ ತುಂಬ ಸುಂದರವಾಗಿ ಹೆಂಗೆ ಕಟ್ಟು ಕಟ್ಟಬೇಕು, ಎಷ್ಟು ದಿವಸಗಳಲ್ಲಿ ವಾಸಿಯಾಗತ್ತೆ, ಅದಕ್ಕೆ ಏನು ಎಣ್ಣೆ ಹಚ್ಚಬೇಕು, ಅವರಿಗೆ ರಿಹ್ಯಾಬ್ ಹೆಂಗೆ ಮಾಡಬೇಕು, ಅದು ಎಲ್ಲದನ್ನು ಸುಶ್ರುತ ಹೇಳಿದ್ದಾನೆ. ಅದೇ ರೀತಿ ನಿಮ್ಮ ರೆಫರೆನ್ಸ್ ನೀವು ನೋಡ್ಬೋದು, ಪ್ಲಾಸ್ಟಿಕ್ ಸರ್ಜರಿಯನ್ನು ಕೂಡ ಅವನು ಹೇಳಿದ್ದ. ಈ ಯುದ್ಧದಲ್ಲಿ ಮೂಗನ್ನು ಕತ್ತರಿಸೋದು ಒಂದು ಹಿಂದಿನ ಕಾಲದ ಒಂದು ಶಿಕ್ಷೆ ಆಗಿತ್ತು. ಆ ರೀತಿ ಮೂಗನ್ನು ಕತ್ತರಿಸಿದರೆ ತಮ್ಮ ಲಲಾಟ ಅಂದರೆ ಇಲ್ಲಿನ ಜಾಗದ ಚರ್ಮವನ್ನು ಕೆಳಗಡೆ ತಂದು ಮೂಗನ್ನಾಗಿ ಮಾಡಿ ಒಂದು ಮೂಗಿನ ಪ್ಲಾಸ್ಟಿಕ್ ಸರ್ಜರಿಯನ್ನು ಕೂಡ ಅವನು ಹೇಳಿದ್ದಾನೆ. ಆ ಲಲಾಟದ ಇರುವ ನಮ್ಮ ಚರ್ಮ ಅದು ತನ್ನಷ್ಟಕ್ಕೆ ಬೆಳೆಯುತ್ತೆ, ಆದರೆ ಮೂಗು ಉಳಿಯುತ್ತೆ. ಇಂತಹ ವಿಶೇಷವಾದ ಸರ್ಜರಿನ ಅವರು ಮಾಡ್ತಾಯಿದ್ರು. ಅದು ಅಲ್ಲದೆ ಬಾಣಗಳು ದೇಹದ ಒಳಗಡೆ ಹೋದರೆ ಹೇಗೆ ತೆಗಿಬೇಕು ಅದನ್ನು, ಅದರ ನಂತರ ಅವನಿಗೆ ಎಷ್ಟು ದಿವಸ ಚಿಕಿತ್ಸೆ ಮಾಡಬೇಕು ಅದನ್ನು ಹೇಳ್ತಿದ್ರು. ಇನ್ನೊಂದು ತುಂಬ ವಿಶೇಷ ವಿಷಯ ಅಂದರೆ ಬಹಳ ವಿವಿಧ ವಿಧದ ಕತ್ತರಿಗಳು, ಇಕ್ಕುಳಗಳು, ಕಟ್ ಮಾಡುವಂತಹ ನೈಫ್ ಅಂದರೆ ಚೂರಿಗಳು, ಈ ರೀತಿ ಚಿತ್ರ ಸಮೇತ ಸುಶ್ರುತ ಸಂಹಿತೆಯಲ್ಲಿ ನಿಮಗೆ ಸಿಗುತ್ತೆ. ಈಗಲೂ ಕೆಲವು ನಮ್ಮ ಮ್ಯೂಸಿಯಂಗಳಲ್ಲಿ ನಿಮಗೆ ನೋಡ್ಬೋದು. ಸೊ ಶಸ್ತ್ರಚಿಕಿತ್ಸೆ ಅಂತ ಹೇಳೋದು ಒಂದು ಸಪರೇಟ್ ವಿಭಾಗವಾಗಿ ಇತ್ತು. ಅದಕ್ಕೆ ಬೇರೆಯೇ ಅದು ಧನ್ವಂತರಿ ಸ್ಕೂಲ್ ಆಫ್ ಥಾಟ್ ಅಂತ ಹೇಳ್ತಾ ಇದ್ರು. ಈ ಶಸ್ತ್ರಚಿಕಿತ್ಸೆ ಮಾಡುವಾಗ ನೀವು ಈಗಲೂ ನೋಡಿರ್ಬೋದು, ಶಸ್ತ್ರತಜ್ಞರಿಗೆ ದೇಹದ ಎನಾಟಮಿ ಚೆನ್ನಾಗಿ ಗೊತ್ತಿರಬೇಕು. ಹಳೆ ಕಾಲದಲ್ಲೂ ಅದೇ ರೀತಿ ಎನಾಟಮಿ ಅಂತ ಹೇಳೋದನ್ನು ಹೇಳ್ತಾ ಇದ್ರು. ಅದು ಏನು ಮಾಡ್ತಾ ಇದ್ರು ಅಂದರೆ, ಜನರ ಶವಗಳನ್ನು ನೀರಲ್ಲಿಟ್ಟು ಅದು ಸ್ವಲ್ಪ ಕೊಳೆತ ನಂತರ ಅದನ್ನು ಕಟ್ ಮಾಡಿ ಒಳಗಡೆ ಇರುವ ಬೇರೆ ಬೇರೆ ಅಂಗಾಂಗಗಳನ್ನು ಅವರು ವಿವರಿಸ್ತಾ ಇದ್ರು. ಫಾರ್ ಎಕ್ಸಾಂಪಲ್, ಲಿವರ್ ಅಂತ ಹೇಳೋದನ್ನು ಅವರು ವಿವರಿಸಿದ್ದಾರೆ, ಪ್ಲೀಹ ಅಂತ ಹೇಳಿ ಸ್ಪ್ಲೀನ್ ಹೇಳಿದ್ದಾರೆ, ಬ್ರೈನ್ ಬಗ್ಗೆ ಹೇಳಿದ್ದಾರೆ, ಕರುಳಿನ ದೊಡ್ಡ ಕರುಳು, ಚಿಕ್ಕ ಕರುಳು, ಎಲ್ಲದರ ಬಗ್ಗೆನೂ ಅವರು ಕೂಲಂಕುಷವಾಗಿ ಹೇಳಿದ್ದಾರೆ. ಶಸ್ತ್ರವಿಜ್ಞಾನ ಕಲಿತ ಆಧುನಿಕ ವೈದ್ಯರು ಒಂದು ಕ್ಷಾರಸೂತ್ರ ಅಂತ ಹೇಳಿ ಒಂದು ಸ್ಪೆಷಲ್ ಟ್ರೀಟ್ಮೆಂಟನ್ನು ಬೆಳೆಸಿದ್ದಾರೆ. ಮುಂಚೆನೂ ಅದರ ರೆಫರೆನ್ಸ್ ಇತ್ತು, ಆದರೆ ಈಗ ಅದನ್ನು ಸ್ವಲ್ಪ ನವೀಕರಿಸಿದ್ದಾರೆ. ಇಲ್ಲಿ ಒಂದು ಸೂತ್ರಕ್ಕೆ, ಅಂದರೆ ಒಂದು ದಾರಕ್ಕೆ ಔಷಧಿಯನ್ನು ಹಚ್ಚಿ ಪೈಲ್ಸ್ ಅಥವಾ ಫಿಸ್ಟುಲಾ ಇಲ್ಲ ವಾರ್ಟ್ಸ್ ಇಂಥ ಕಾಯಿಲೆಗಳಿಗೆ ಹಾಕಿದರೆ ಸಂಪೂರ್ಣ ಗುಣ ಆಗುತ್ತೆ. ಸುಮಾರು ಆಧುನಿಕ ಶಾಸ್ತ್ರದಲ್ಲೂ ವಾಸಿ ಆಗದಂಥ ಫಿಸ್ಟುಲಾಗಳು ಕೂಡ ವಾಸಿ ಆಗ್ತದೆ. ಅದರ ಇನಿಷಿಯಲ್ ಡೆಫಿನಿಷನ್ ಸುಶ್ರುತದಲ್ಲಿ ಹೇಳಿತ್ತು, ಆದರೆ ಈಗ ಅದನ್ನು ತುಂಬ ಮಾಡರ್ನ್ ಆಗಿ ಡೆವಲಪ್ ಮಾಡಿದ್ದಾರೆ.
ಇದು Asianet news network ಪ್ರಸ್ತುತಿ.